Sankshipta Shri Shivapurana, Shri Rudra ಸಂಹಿತೆ, ಪಾರ್ವತಿ ಖಂಡ. ಆಭೂಷಣಗಳಿಂದ ವಿಭೂಷಿತ ಶಿವನ ಆರತಿ, ಕನ್ಯಾದಾನದ ಸಮಯ, ವರನೊಂದಿಗೆ ದೇವತೆಗಳೆಲ್ಲರೂ ವಿವಾಹ ಮಂಟಪದಲ್ಲಿ ವಿರಾಜಿಸುವುದು, ವಧೂವರರಿಂದ ಪರಸ್ಪರ ಪೂಜೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಅನಂತರ ಗಿರಿಶ್ರೇಷ್ಠ ಹಿಮವಂತನು ಪ್ರಸನ್ನತೆ ಹಾಗೂ ಉತ್ಸಾಹದೊಂದಿಗೆ ವೇದ ಮಂತ್ರಗಳಿಂದ ದುರ್ಗಾ ಮತ್ತು ಶಿವ ಇವರಿಗೆ ಉಪಸ್ನಾನ ಮಾಡಿಸಿದನು. ಬಳಿಕ ಗಿರಿರಾಜನ ಪ್ರಾರ್ಥನೆಯಂತೆ ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳು ಹಾಗೂ ಮುನಿಗಳು ಅವನ ಮನೆಯೊಳಗೆ ಹೋದರು. ಅಲ್ಲಿ ಅವರು ವೈದಿಕ ಮತ್ತು ಲೌಕಿಕ ಆಚಾರಗಳನ್ನು ಯಥಾರ್ಥ ರೀತಿಯಿಂದ ಪಾಲಿಸಿ ಭಗವಾನ್ ಶಿವನು ಕೊಟ್ಟಿರುವ ಒಡವೆಗಳಿಂದ ಶಿವಾದೇವಿಯನ್ನು ಅಲಂಕರಿಸಿದರು. ಸಖಿಯರು ಮತ್ತು ಬ್ರಾಹ್ಮಣ ಪತ್ನಿಯರು ಮೊದಲಿಗೆ ಪಾರ್ವತಿಗೆ ಸ್ನಾನ ಮಾಡಿಸಿದರು. ಮತ್ತೆ ಎಲ್ಲ ವಿಧದ ವಸ್ತ್ರಾಭೂಷಣಗಳಿಂದ ಅಲಂಕರಿಸಿ ಆಕೆಗೆ ಆರತಿ ಎತ್ತಿದರು. ಮೂರು ಲೋಕಗಳ ಜನನಿ ಶೈಲಪುತ್ರಿ ಸುಂದರಿ ಶಿವೆಯು ದಿವ್ಯ ವಸ್ತ್ರಾಭೂಷಣಗಳಿಂದ ಸುಸಜ್ಜಿತಳಾಗಿ ಮನಸ್ಸಿನಲ್ಲಿ ಭಗವಾನ್ ಶಿವನನ್ನು ಧ್ಯಾನಿಸುತ್ತಾ ಅಲ್ಲೇ ಕುಳಿತು ಬಿಟ್ಟಳು. ಆಗ ಆಕೆಯ ಶೋಭೆಯು ಅವರ್ಣನೀಯವಾಗಿತ್ತು. ಆ ಸಂದರ್ಭದಲ್ಲಿ ಎರಡೂ ಪಕ್ಷಗಳಲ್ಲಿ ಮಹದಾನಂದದಾಯಕ ಉತ್ಸವ ನಡೆಯಿತು. ಬ್ರಾಹ್ಮಣರಿಗೆ ಶಾಸ್ತ್ರೋಕ್ತ ರೀತಿಯಿಂದ ನಾನಾ ವಿಧದ ದಾನಗಳನ್ನು ಕೊಡಲಾಯಿತು. ಇತರ ಜನರಿಗೂ ಕೂಡ ಬಗೆ ಬಗೆಯ ಬಹಳಷ್ಟು ದ್ರವ್ಯವನ್ನು ಹಂಚಲಾಯಿತು. ವಿಶೇಷ ಉತ್ಸವದೊಂದಿಗೆ ಗೀತಾ ಮತ್ತು ವಾದ್ಯಗಳೊಂದಿಗೆ ಜನರ ಮನೋರಂಜನೆ ಮಾಡಲಾಯಿತು. ಅನಂತರ ಬ್ರಹ್ಮನಾದ ನಾನು, ಭಗವಾನ್ ವಿಷ್ಣು, ಇಂದ್ರಾದಿ ದೇವತೆಗಳು, ಮುನಿಗಳು ಹೀಗೆ ಎಲ್ಲರೂ ಬಹಳ ಪ್ರಸನ್ನತೆಯೊಂದಿಗೆ ಆನಂದೋತ್ಸವವನ್ನು ಆಚರಿಸುತ್ತಾ ಭಕ್ತಿ ಭಾವದಿಂದ ಶಿವೆಗೆ ವಂದಿಸಿ ಶಿವನ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಹಿಮಾಲಯನ ಅಪ್ಪಣೆ ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಇದಾದ ಬಳಿಕ ಗರ್ಗರು ಕನ್ಯಾದಾನದ ಸಮಯವನ್ನು ತಿಳಿದು ಹಿಮಾಚಲನಲ್ಲಿ ಶ್ರೀಶಂಕರ ಹಾಗೂ ದಿಬ್ಬಣಿಗರನ್ನು ಕರೆಸಲು ಹೇಳಿದನು. ಮತ್ತೆ ವಾದ್ಯಗಳು ಮೊಳಗಿದವು. ಹಿಮಾಚಲನ ಮಂತ್ರಿಗಳು ಹೋಗಿ ವರ ಮತ್ತು ದಿಬ್ಬಣಿಗರನ್ನು ಬೇಗನೆ ಆಗಮಿಸಬೇಕೆಂದು ಪ್ರಾರ್ಥಿಸಿ, ಕನ್ಯಾದಾನದ ಉಚಿತ ಸಮಯ ಬಂದಿದೆ, ಆದ್ದರಿಂದ ನೀವೆಲ್ಲರೂ ಶೀಘ್ರವಾಗಿ ಮಂಟಪಕ್ಕೆ ವಿಜಯಂಗೈಯಿರಿ ಎಂದು ಹೇಳಿದರು. ಅನಂತರ ಭಗವಾನ್ ಶಿವನಿಗೆ ಸುಂದರ ವಸ್ತ್ರಾಭೂಷಣಗಳಿಂದ ಸುಸಜ್ಜಿತಗೊಳಿಸಿ ವೃಷಭನ ಬೆನ್ನ ಮೇಲೆ ಕುಳ್ಳಿರಿಸಲಾಯಿತು ಮತ್ತು ಜಯ ಜಯಕಾರ ಮಾಡುತ್ತಾ ಎಲ್ಲರೂ ಹೊರಟರು. ಭಗವಾನ್ ಶಂಕರನನ್ನು ಮುಂದೆ ಮಾಡಿ ವಾದ್ಯಗಳನ್ನು ನುಡಿಸುತ್ತಾ ದಿಬ್ಬಣಿಗರೆಲ್ಲರೂ ಹಿಮಾಲಯನ ಮನೆಗೆ ನಡೆದರು. ಹಿಮಾಚಲನು ಕಳಿಸಿದ ಬ್ರಾಹ್ಮಣರು ಹಾಗೂ ಶ್ರೇಷ್ಠ ಪರ್ವತಗಳು ಶಂಭುವಿನ ಮುಂದೆ ಮುಂದೆ ನಡೆಯುತ್ತಿದ್ದರು. ಭಗವಂತನ ಮಸ್ತಕದ ಮೇಲ್ಗಡೆ ದೊಡ್ಡ ಛತ್ರವನ್ನು ಹಿಡಿದಿದ್ದರು. ಸುತ್ತಲೂ ಚಾಮರಗಳನ್ನು ಬೀಸುತ್ತಿದ್ದರು. ಆ ಮಹೇಶ್ವರನು ಚಪ್ಪರದ ಕೆಳಗೆ ನಡೆಯುತ್ತಿದ್ದನು. ನಾನು, ವಿಷ್ಣು, ಇಂದ್ರ, ಲೋಕಪಾಲರು ಮುಂದೆ ನಿಂತು ಉತ್ತಮ ಶೋಭೆಯಿಂದ ಶೋಭಿಸುತ್ತಿದ್ದೆವು. ಆ ಮಹೋತ್ಸವದ ಸಂದರ್ಭದಲ್ಲಿ ಶಂಖ, ಭೇರಿ, ಆನಕ, ದುಂದುಭಿ, ಗೋಮುಖ ಮುಂತಾದ ವಾದ್ಯಗಳು ಮೊಳಗುತ್ತಿದ್ದವು.
ಇವರೆಲ್ಲರೊಂದಿಗೆ ಜಗತ್ತಿನ ಏಕಮಾತ್ರ ಜೀವನ ಬಂಧು ಭಗವಾನ್ ಶಿವನು ಪರಮೇಶ್ವರು ಚಿತ್ತತೇಜದಿಂದ ಸಂಪನ್ನನಾಗಿ ನಡೆದುಕೊಂಡು ಹೋಗುತ್ತಿದ್ದನು. ಆಗ ಸಮಸ್ತ ದೇವೇಶ್ವರರು ಅವನ ಸೇವೆಯಲ್ಲಿ ಉಪಸ್ಥಿತರಾಗಿದ್ದು ಬಹಳ ಹರ್ಷೋಲ್ಲಾಸದಿಂದ ಅವನ ಮೇಲೆ ಹೂವುಗಳ ಮಳೆಯನ್ನು ಸುರಿಸುತ್ತಿದ್ದರು. ಈ ಪ್ರಕಾರ ಪೂಜಿತನಾಗಿ ಅನೇಕ ಸ್ತುತಿಗಳಿಂದ ಪ್ರಶಂಸಿತನಾಗಿ ಪರಮೇಶ್ವರ ಶಿವನು ಯಜ್ಞಮಂಟಪವನ್ನು ಪ್ರವೇಶಿಸಿದನು. ಅಲ್ಲಿ ಶ್ರೇಷ್ಠ ಪರ್ವತರು ಶಿವನನ್ನು ವೃಷಭನ ಮೇಲಿನಿಂದ ಇಳಿಸಿದರು ಮತ್ತು ಮಹೋತ್ಸವದೊಂದಿಗೆ ಪ್ರೇಮಪೂರ್ವಕ ಅವನನ್ನು ಮನೆಯೊಳಗೆ ಕರೆದುಕೊಂಡು ಹೋದರು. ಹಿಮಾಲಯನು ಮನೆಗೆ ಬಂದಿರುವ ದೇವತೆಗಳ ಸಹಿತ ಮಹೇಶ್ವರನಿಗೆ ವಿಧಿವತ್ತಾಗಿ ಭಕ್ತಿಭಾವದಿಂದ ಪ್ರಣಾಮ ಮಾಡಿ ಅವನಿಗೆ ಆರತಿಯನ್ನು ಬೆಳಗಿದರು. ಮತ್ತೆ ಮಹೋತ್ಸವದೊಂದಿಗೆ ತನ್ನ ಭಾಗ್ಯವನ್ನು ಕೊಂಡಾಡಿಕೊಳ್ಳುತ್ತಾ ಅವನು ಇತರ ಸಮಸ್ತ ದೇವತೆಗಳಿಗೆ ಮತ್ತು ಮುನಿಗಳಿಗೆ ವಂದಿಸಿ ಅವರೆಲ್ಲರನ್ನೂ ಆದರಿಸಿದನು. ಶ್ರೀ ವಿಷ್ಣು ಸಹಿತ ಮಹೇಶ್ವರನಿಗೆ ಹಾಗೂ ಮುಖ್ಯ ಮುಖ್ಯ ದೇವತೆಗಳಿಗೂ ಪಾದ್ಯ ಅರ್ಘ್ಯಗಳನ್ನು ಕೊಟ್ಟು ಹಿಮಾಲಯನು ಅವರನ್ನು ತನ್ನ ಭವನದೊಳಗೆ ಕರೆದುಕೊಂಡು ಹೋದನು. ಅಲ್ಲಿ ರತ್ನಮಯ ಸಿಂಹಾಸನದಲ್ಲಿ ನನ್ನನ್ನು, ವಿಷ್ಣುವನ್ನು, ಶಂಕರನನ್ನು ಕುಳ್ಳಿರಿಸಿದನು ಹಾಗೂ ಇತರ ವಿಶಿಷ್ಟ ವ್ಯಕ್ತಿಗಳನ್ನು ಕುಳ್ಳಿರಿಸಿದನು. ಆಗ ಮೇನೆಯು ತನ್ನ ಸಖಿಯರನ್ನು, ಬ್ರಾಹ್ಮಣ ಪತ್ನಿಯರನ್ನು ಹಾಗೂ ಮುತ್ತೈದೆಯರನ್ನು ಜೊತೆಗೂಡಿ ಬಂದು ಆನಂದದಿಂದ ಆರತಿಯನ್ನು ಬೆಳಗಿದಳು. ಕರ್ಮಕಾಂಡವನ್ನು ತಿಳಿದಿದ್ದ ಪುರೋಹಿತರು ಮಹಾತ್ಮ ಶಂಕರನಿಗೆ ಮಧುಪರ್ಕ ಪೂಜಾದಿ ಅವಶ್ಯಕ ಕೃತ್ಯಗಳೆಲ್ಲವನ್ನೂ ಹರ್ಷದಿಂದ ನೆರವೇರಿಸಿದರು. ಮತ್ತೆ ನನ್ನ ಅಪ್ಪಣೆಯಂತೆ ಪುರೋಹಿತರು ಪ್ರಸ್ತಾವಕ್ಕನುಸಾರ ಉತ್ತಮ ಮಂಗಲಮಯ ಕಾರ್ಯವನ್ನು ಪ್ರಾರಂಭಿಸಿದರು. ಇದಾದ ಬಳಿಕ ಹಿಮಾಲಯನು ಸಮಸ್ತ ಆಭೂಷಣಗಳಿಂದ ವಿಭೂಷಿತಳಾಗಿ ಅಂತರ್ವೇದಿಯಲ್ಲಿ ವಿರಾಜಮಾನಳಾಗಿದ್ದ ಅವನ ಕೃಶಾಂಗಿ ಕನ್ಯೆಯ ಬಳಿಗೆ ನನ್ನನ್ನು ಮತ್ತು ವಿಷ್ಣುವಿನೊಂದಿಗೆ ಮಹಾದೇವನನ್ನು ಕರೆದುಕೊಂಡು ಹೋದನು. ಅನಂತರ ಬೃಹಸ್ಪತಿಯೇ ಆದಿ ವಿದ್ವಾಂಸರು ಬಹಳ ಉತ್ಸಾಹದಿಂದ ಸಂಪನ್ನರಾಗಿ ಕನ್ಯಾದಾನೋಚಿತ ಲಗ್ನವನ್ನು ನಿರೀಕ್ಷಿಸುತ್ತಿದ್ದರು. ಗರ್ಗರು ಪುಣ್ಯಾಹವಾಚನ ಮಾಡುತ್ತಾ ಪಾರ್ವತಿಯ ಅಂಜಲಿಯಲ್ಲಿ ಅಕ್ಷತೆಗಳನ್ನು ತುಂಬಿ ಶಿವನ ಮೇಲೆ ಅದನ್ನು ಹಾಕಿಸಿದನು. ಪರಮ ಉದಾರ ಸುಮುಖಿ ಪಾರ್ವತಿಯು ಮೊಸರು, ಅಕ್ಷತೆ, ಕುಶ ಮತ್ತು ಜಲ ಇವುಗಳಿಂದ ರುದ್ರದೇವರನ್ನು ಪೂಜಿಸಿದಳು. ಅವನಿಗಾಗಿ ಶಿವೆಯು ಭಾರೀ ತಪಸ್ಸು ಮಾಡಿದ್ದಳು. ಆ ಶಿವನನ್ನು ಬಹಳ ಪ್ರೇಮದಿಂದ ನೋಡುತ್ತಾ ಆಕೆಯು ಅಲ್ಲಿ ಅತ್ಯಂತ ಶೋಭಿಸುತ್ತಿದ್ದಳು. ಮತ್ತೆ ನಾನು ಮತ್ತು ಗರ್ಗಾದಿ ಮುನಿಗಳು ಹೇಳಿದಂತೆ ಶಂಭುವು ಲೋಕಾಚಾರಕ್ಕೆ ವಶನಾಗಿ ಶಿವೆಯನ್ನು ಪೂಜಿಸಿದನು. ಈ ಪ್ರಕಾರ ಪರಸ್ಪರ ಪೂಜೆ ಮಾಡುತ್ತಾ ಜಗನ್ಮಯ ಪಾರ್ವತಿ ಪರಮೇಶ್ವರರು ಅಲ್ಲಿ ಶೋಭಿಸುತ್ತಿದ್ದರು. ತ್ರಿಭುವಗಳ ಶೋಭೆಯಿಂದ ಸಂಪನ್ನರಾಗಿ ಪರಸ್ಪರ ನೋಡಿಕೊಳ್ಳುತ್ತಿರುವ ಆ ದಂಪತಿಗಳಿಗೆ ಲಕ್ಷ್ಮಿಯೇ ಆದಿ ದೇವಿಯರು ವಿಶೇಷವಾಗಿ ಆರತಿಯನ್ನು ಬೆಳಗಿದರು. ಶಿವ ಪಾರ್ವತಿಯರ ವಿವಾಹದ ಪ್ರಾರಂಭ, ಹಿಮಾಲಯನಿಂದ ಶಿವನ ಗೋತ್ರದ ಕುರಿತು ಪ್ರಶ್ನೆ, ನಾರದರಿಂದ ಉತ್ತರ, ಹಿಮಾಲಯನು ಕನ್ಯಾದಾನ ಮಾಡಿ ಶಿವನಿಗೆ ಬಳುವಳಿಯನ್ನು ಕೊಡುವುದು ಹಾಗೂ ಶಿವೆಯ ಅಭಿಷೇಕ.
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಆಗಲೇ ಅಲ್ಲಿ ಗರ್ಗಾಚಾರ್ಯರಿಂದ ಪ್ರೇರಿತನಾದ ಹಿಮವಂತನು ಕನ್ಯಾದಾನದ ಕಾರ್ಯವನ್ನು ಪ್ರಾರಂಭಿಸಿದನು. ಆಗ ವಸ್ತ್ರಾಭೂಷಣಗಳಿಂದ ಅಲಂಕೃತ ಮಹಾಭಾಗ ಮೇನಾಳು ಚಿನ್ನದ ಕಲಶವನ್ನು ಹಿಡಿದುಕೊಂಡು ಪತಿಯ ಬಲಭಾಗದಲ್ಲಿ ಕುಳಿತಿದ್ದಳು. ಅನಂತರ ಪುರೋಹಿತರೊಂದಿಗೆ ಹರ್ಷದಿಂದ ಶೈಲರಾಜನು ಪಾದ್ಯಾದಿಗಳಿಂದ ವರನನ್ನು ಪೂಜಿಸಿ ವಸ್ತ್ರ, ಚಂದನ, ಆಭೂಷಣಗಳಿಂದ ಅವನನ್ನು ವರ್ಣ ಮಾಡಿದನು. ಬಳಿಕ ಹಿಮಾಚಲನು ಬ್ರಾಹ್ಮಣರಲ್ಲಿ ತಿಥಿಯೇ ಮೊದಲಾದುವನ್ನು ಉಚ್ಚರಿಸಿ ಕನ್ಯಾದಾನದ ಸಂಕಲ್ಪವನ್ನು ಮಾಡಿಸಿರಿ, ಆ ಸಂದರ್ಭ ಬಂದಿದೆ ಎಂದು ಹೇಳಿದನು. ಅವರೆಲ್ಲ ದ್ವಿಜಶ್ರೇಷ್ಠರು, ಕಾಲಜ್ಞಾನವುಳ್ಳವರು. ಆದ್ದರಿಂದ ಹಾಗೆಯೇ ಆಗಲಿ ಎಂದು ಹೇಳಿ ಎಲ್ಲರೂ ತಿಥಿಯೇ ಮೊದಲಾದುವನ್ನು ಉಚ್ಚರಿಸಿದರು. ಬಳಿಕ ಸುಂದರ ಲೀಲೆಗಳನ್ನು ಮಾಡುವ ಪರಮೇಶ್ವರ ಶಂಭುವಿನಿಂದ ಪ್ರೇರಿತನಾಗಿ ಹಿಮಾಚಲನು ಪ್ರಸನ್ನತೆಯಿಂದ ನಕ್ಕು ಅವನಲ್ಲಿ, ಶಂಭೋ, ನೀನು ನಿನ್ನ ಗೋತ್ರದ ಪರಿಚಯವನ್ನು ಕೊಡು, ಪ್ರವರ, ಕುಲ, ನಾಮ, ವೇದ ಮತ್ತು ಶಾಖೆಗಳನ್ನು ಪ್ರತಿಪಾದಿಸು, ಈಗ ಹೆಚ್ಚು ಸಮಯ ಕಳೆಯಬೇಡ ಎಂದು ಹೇಳಿದನು. ಹಿಮಾಚಲನ ಮಾತನ್ನು ಕೇಳಿ ಭಗವಾನ್ ಶಂಕರನು ಸುಮುಖನಾಗಿದ್ದರೂ ವಿಮುಖನಾದನು. ಅಶೋಚನೀಯನಾಗಿದ್ದರೂ ಕೂಡಲೇ ಯೋಚನೆಯಲ್ಲಿ ಬಿದ್ದನು. ಆಗ ಶ್ರೇಷ್ಠ ದೇವತೆಗಳು, ಮುನಿಗಳು, ಗಂಧರ್ವರು, ಯಕ್ಷರು, ಸಿದ್ಧರು ಭಗವಂತನು ಯಾವ ಉತ್ತರವನ್ನೂ ಕೊಡುವುದಿಲ್ಲ ಎಂದು ನೋಡಿದರು. ನಾರದನೇ, ಇದನ್ನು ನೋಡಿ ನೀನು ನಕ್ಕು ಮಹೇಶ್ವರನನ್ನು ಮನಸ್ಸಿನಲ್ಲಿ ಸ್ಮರಿಸಿ ಗಿರಿರಾಜನಲ್ಲಿ ಹೀಗೆ ನುಡಿದೆ. ನಾರದರು ಹೇಳಿದರು, ಪರ್ವತರಾಜನೇ, ನೀನು ಮೂಢತೆಯಿಂದ ಏನನ್ನೂ ತಿಳಿಯುತ್ತಿಲ್ಲ. ಮಹೇಶ್ವರನಲ್ಲಿ ಏನು ಹೇಳಬೇಕು, ಏನನ್ನು ಹೇಳಬಾರದು ಎಂಬುದು ನಿನಗೆ ತಿಳಿಯದು. ವಾಸ್ತವವಾಗಿ ನೀನು ಬಹಳ ಬಹಿರ್ಮುಖನಾಗಿರುವೆ. ನೀನು ಈಗ ಸಾಕ್ಷಾತ್ ಹರನಲ್ಲಿ ಅವನ ಗೋತ್ರವನ್ನು ಕೇಳಿದೆ ಹಾಗೂ ಅದನ್ನು ಹೇಳಲು ಅವನನ್ನು ಪ್ರೇರಿತಗೊಳಿಸಿದೆ. ನಿನ್ನ ಈ ಮಾತು ಅತ್ಯಂತ ಉಪಹಾಸಜನಕವಾಗಿದೆ. ಪರ್ವತರಾಜನೇ, ಇವನ ಗೋತ್ರ, ಕುಲ, ನಾಮ ಇವು ವಿಷ್ಣು ಬ್ರಹ್ಮಾದಿಗಳೂ ತಿಳಿಯಲಾರರು. ಹಾಗಿರುವಾಗ ಬೇರೆಯವರ ಮಾತೇನು? ಶೈಲರಾಜನೇ, ಅವನ ಒಂದು ದಿನದಲ್ಲಿ ಕೋಟಿ ಕೋಟಿ ಬ್ರಹ್ಮರು ಲಯ ಹೊಂದುವರು. ಅದೇ ಭಗವಾನ್ ಶಂಕರನನ್ನು ನೀನು ಇಂದು ಕಾಳಿಯ ತಪೋಬಲದಿಂದ ಪ್ರತ್ಯಕ್ಷವಾಗಿ ನೋಡುತ್ತಿದ್ದೀಯೇ. ಇವನಿಗೆ ಯಾವುದೇ ರೂಪವಿಲ್ಲ. ಇವನು ಪ್ರಕೃತಿಯಿಂದ ಅತೀತನಾದ ನಿರ್ಗುಣ ಪರಬ್ರಹ್ಮ ಪರಮಾತ್ಮನಾಗಿದ್ದಾನೆ. ನಿರಾಕಾರನು, ನಿರ್ವಿಕಾರನು, ಮಾಯಾಧೀಶನು, ಪರಾತ್ಪರನೂ ಆಗಿರುವನು. ಕುಲ, ಗೋತ್ರ, ನಾಮಗಳಿಂದ ರಹಿತ ಸ್ವತಂತ್ರ ಪರಮೇಶ್ವರನಾಗಿದ್ದಾನೆ. ಜೊತೆಗೆ ಭಕ್ತರ ಕುರಿತು ಬಹಳ ದಯಾಳುವಾಗಿದ್ದಾನೆ. ಭಕ್ತರ ಇಚ್ಛೆಯಿಂದಲೇ ಇವನು ನಿರ್ಗುಣದಿಂದ ಸಗುಣನಾಗುತ್ತಾನೆ. ನಿರಾಕಾರನಾಗಿದ್ದರೂ ಸುಂದರ ಶರೀರವನ್ನು ಧರಿಸುತ್ತಾನೆ. ಅನಾಮನಾಗಿದ್ದರೂ ಅನೇಕ ನಾಮವುಳ್ಳವನಾಗುತ್ತಾನೆ. ಇವನು ಗೋತ್ರಹೀನನಾಗಿದ್ದರೂ ಉತ್ತಮ ಗೋತ್ರವುಳ್ಳವನಾಗಿದ್ದಾನೆ. ಕುಲಹೀನನಾಗಿದ್ದರೂ ಕುಲೀನನಾಗಿದ್ದಾನೆ. ಪಾರ್ವತಿಯ ತಪಸ್ಸಿನಿಂದಲೇ ಇವನು ಇಂದು ನಿನ್ನ ಅಳಿಯನಾಗಿರುವನು. ಇದರಲ್ಲಿ ಸಂಶಯವೇ ಬೇಡ.
ಗಿರಿಶ್ರೇಷ್ಠನೇ, ಈ ಲೀಲಾವಿಹಾರಿ ಪರಮೇಶ್ವರನು ಚರಾಚರ ಜಗತ್ತನ್ನು ಮೋಹದಲ್ಲಿ ಕೆಡಹಿರುವನು. ಯಾರು ಎಷ್ಟೇ ಬುದ್ಧಿವಂತನಾಗಿದ್ದರೂ ಭಗವಾನ್ ಶಿವನನ್ನು ಸರಿಯಾಗಿ ತಿಳಿಯಲಾರನು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಹೀಗೆ ಹೇಳಿ ಶಿವನ ಇಚ್ಛೆಯಿಂದ ಕಾರ್ಯ ಮಾಡುವ ಜ್ಞಾನಿ ದೇವರ್ಷಿಯಾದ ನೀನು ಶೈಲರಾಜನನ್ನು ತನ್ನ ಮಾತಿನಿಂದ ಹರ್ಷವನ್ನುಂಟು ಮಾಡುತ್ತಾ ಪುನಃ ಹೀಗೆ ಉತ್ತರಿಸಿದೆ. ನಾರದರು ಹೇಳಿದರು, ಶಿವೆಗೆ ಜನ್ಮ ಕೊಟ್ಟ ಮಹಾಶೈಲನೇ, ನನ್ನ ಮಾತನ್ನು ಕೇಳು. ತನ್ನ ಪುತ್ರಿಯನ್ನು ಶಂಕರನಿಗೆ ಒಪ್ಪಿಸು. ಲೀಲೆಯಿಂದ ರೂಪವನ್ನು ಧರಿಸುವ ಸಗುಣ ಮಹೇಶ್ವರನ ಗೋತ್ರ ಮತ್ತು ಕುಲವು ಕೇವಲ ನಾದವೇ ಆಗಿದೆ. ಇದನ್ನು ಚೆನ್ನಾಗಿ ತಿಳಿದುಕೋ. ಶಿವನು ನಾದಮಯನಾಗಿದ್ದಾನೆ ಹಾಗೂ ನಾದವು ಶಿವಮಯವಾಗಿದೆ. ಇದು ಸರ್ವಥಾ ಸತ್ಯವಾಗಿದೆ. ನಾದ ಮತ್ತು ಶಿವ ಇದರಲ್ಲಿ ಯಾವುದೇ ಅಂತರವಿಲ್ಲ. ಶೈಲೇಂದ್ರನೇ, ಸೃಷ್ಟಿಯ ಸಮಯ ಮೊಟ್ಟ ಮೊದಲು ಲೀಲೆಗಾಗಿ ಸಗುಣ ರೂಪವನ್ನು ಧರಿಸುವ ಶಿವನಿಂದ ನಾದವೇ ಪ್ರಕಟವಾಗಿತ್ತು. ಆದ್ದರಿಂದ ಅದು ಸರ್ವೋತ್ಕೃಷ್ಟವಾಗಿದೆ. ಹಿಮಾಲಯನೇ, ಅದಕ್ಕಾಗಿ ಮನಸ್ಸಿನಲ್ಲಿ ಸರ್ವೇಶ್ವರ ಶಂಕರನಿಂದ ಪ್ರೇರಿತನಾದ ನಾನು ಇಂದೂ ಕೂಡ ವೀಣೆಯನ್ನು ನುಡಿಸುತ್ತಾ ಇದ್ದೇನೆ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ನಿನ್ನ ಈ ಮಾತನ್ನು ಕೇಳಿ ಗಿರಿರಾಜ ಹಿಮಾಲಯನಿಗೆ ಸಂತೋಷ ಪ್ರಾಪ್ತವಾಯಿತು. ಅವನ ಮನಸ್ಸಿನ ಎಲ್ಲ ವಿಸ್ಮಯವೂ ಹೊರಟು ಹೋಯಿತು. ಅನಂತರ ಶ್ರೀ ವಿಷ್ಣುವೇ ಮೊದಲಾದ ದೇವತೆಗಳು, ಮುನಿಗಳು ಎಲ್ಲರೂ ವಿಸ್ಮಯರಹಿತರಾಗಿ ನಾರದರನ್ನು ಭಲೇ ಭಲೇ ಎಂದು ಕೊಂಡಾಡಿದರು. ಮಹೇಶ್ವರನ ಗಂಭೀರತೆಯನ್ನು ತಿಳಿದು ವಿದ್ವಾಂಸರೆಲ್ಲರೂ ಆಶ್ಚರ್ಯಚಕಿತರಾಗಿ ಪ್ರಸನ್ನತೆಯಿಂದ ಪರಸ್ಪರ ಮಾತನಾಡಿಕೊಂಡರು. ಆಹಾ, ಯಾರ ಆಜ್ಞೆಯಿಂದ ಈ ವಿಶಾಲ ಜಗತ್ತು ಪ್ರಕಟಗೊಂಡಿರುವುದೋ, ಯಾರು ಪರಾತ್ಪರತರ ಆತ್ಮಬೋಧ ಸ್ವರೂಪ ಸ್ವತಂತ್ರ ಲೀಲೆಯನ್ನು ಮಾಡುವವನು ಹಾಗೂ ಉತ್ತಮ ಭಾವದಿಂದಲೇ ತಿಳಿಯಲು ಯೋಗ್ಯನಾಗಿರುವನೋ ಆ ತ್ರಿಲೋಕನಾಥ ಭಗವಾನ್ ಶಂಭುವನ್ನು ಇಂದು ನಾವು ಚೆನ್ನಾಗಿ ದರ್ಶನ ಮಾಡಿದೆವು. ಅನಂತರ ಹಿಮಾಲಯನು ವಿಧಿ ಪ್ರೇರಿತನಾಗಿ ಭಗವಾನ್ ಶಿವನಿಗೆ ತನ್ನ ಕನ್ಯೆಯನ್ನು ದಾನ ಮಾಡಿದನು. ಕನ್ಯಾದಾನ ಮಾಡುವಾಗ ಅವನು ಇಮಾಂ ಕನ್ಯಾಂ ತುಭ್ಯಮಹಂ ದದಾಮಿ ಪರಮೇಶ್ವರ ಭಾರ್ಯಾರ್ಥಂ ಪರಿಗೃಹ್ಣೀಷ್ವ ಪ್ರಸೀದ ಸಕಲೇಶ್ವರ. ಪರಮೇಶ್ವರನೇ, ನನ್ನ ಈ ಕನ್ಯೆಯನ್ನು ನಿನಗೆ ಕೊಡುತ್ತಿದ್ದೇನೆ. ನೀನು ಈಕೆಯನ್ನು ತನ್ನ ಪತ್ನಿಯನ್ನಾಗಿಸಿಕೊಳ್ಳಲು ಸ್ವೀಕರಿಸು. ಸರ್ವೇಶ್ವರನೇ, ಕನ್ಯಾದಾನದಿಂದ ನೀನು ಸಂತುಷ್ಟನಾಗು ಎಂದು ಹೇಳಿದನು. ಈ ಮಂತ್ರವನ್ನು ಉಚ್ಚರಿಸಿ ಹಿಮಾಚಲನು ತನ್ನ ಪುತ್ರಿ ತ್ರಿಲೋಕಜನನಿ ಪಾರ್ವತಿಯನ್ನು ಆ ಮಹಾದೇವರುದ್ರನ ಕೈಯಲ್ಲಿ ಒಪ್ಪಿಸಿದನು. ಈ ಪ್ರಕಾರವಾಗಿ ಶಿವೆಯ ಕೈಯನ್ನು ಶಿವನ ಕೈಯಲ್ಲಿ ಇಟ್ಟು ಶೈಲರಾಜನು ಮನಸ್ಸಿನಲ್ಲಿ ಬಹಳ ಸಂತೋಷಗೊಂಡನು. ಆಗ ಅವನು ತನ್ನ ಮನೋರಥವೆಂಬ ಮಹಾಸಾಗರವನ್ನು ದಾಟಿಬಿಟ್ಟಿದ್ದನು. ಪರಮೇಶ್ವರ ಮಹಾದೇವನು ಪ್ರಸನ್ನನಾಗಿ ವೇದ ಮಂತ್ರ ಉಚ್ಚಾರಪೂರ್ವಕ ಗಿರಿಜೆಯ ಕರಕಮಲವನ್ನು ಶೀಘ್ರವಾಗಿ ತನ್ನ ಕೈಯಿಂದ ಹಿಡಿದುಕೊಂಡನು. ಮುನಿಯೇ, ಲೋಕಾಚಾರವನ್ನು ಪಾಲಿಸುವ ಅವಶ್ಯಕತೆಯನ್ನು ಅರಿತು ಭಗವಾನ್ ಶಂಕರನು ಪೃಥಿವಿಯನ್ನು ಸ್ಪರ್ಶಿಸುತ್ತಾ ಕೋ ದಾತ್ ಇತ್ಯಾದಿ ಮಂತ್ರಗಳನ್ನು ಪಠಿಸಿದನು.
ಆ ಸಮಯದಲ್ಲಿ ಅಲ್ಲಿ ಎಲ್ಲೆಡೆ ಮಹಾನ್ ಆನಂದದಾಯಕ ಉತ್ಸವವು ನಡೆಯಿತು. ಪೃಥ್ವಿಯಲ್ಲಿ, ಅಂತರಿಕ್ಷದಲ್ಲಿ ಹಾಗೂ ಸ್ವರ್ಗದಲ್ಲಿಯೂ ಜಯ ಜಯಕಾರ ಶಬ್ದವು ಪ್ರತಿಧ್ವನಿಸಿತು. ಎಲ್ಲ ಜನರು ಅತ್ಯಂತ ಹರ್ಷ ತುಂಬಿ ಸಾಧುವಾದವನ್ನು ನುಡಿಯುತ್ತಾ ನಮಸ್ಕರಿಸತೊಡಗಿದರು. ಗಂಧರ್ವರು ಹಾಡತೊಡಗಿದರು, ಅಪ್ಸರಿಯರು ನೃತ್ಯ ಮಾಡತೊಡಗಿದರು. ಹಿಮಾಚಲನ ನಗರದ ಜನರೂ ಕೂಡ ತಮ್ಮ ಮನಸ್ಸಿನಲ್ಲಿ ಪರಮಾನಂದವನ್ನು ಅನುಭವಿಸತೊಡಗಿದರು. ಆಗ ಮಹೋತ್ಸವದ ಜೊತೆಗೆ ಪರಮ ಮಂಗಲವನ್ನು ಆಚರಿಸತೊಡಗಿದರು. ನಾನು, ವಿಷ್ಣು, ಇಂದ್ರನೇ ಆದಿ ದೇವತೆಗಳು, ಸಂಪೂರ್ಣ ಮುನಿಗಳು ಹರ್ಷಗೊಂಡರು. ನಮ್ಮೆಲ್ಲರ ಮುಖಗಳಲ್ಲಿ ಪ್ರಸನ್ನತೆಯು ಆವರಿಸಿಕೊಂಡಿತು. ಅನಂತರ ಶೈಲರಾಜ ಹಿಮಾಚಲನು ಅತ್ಯಂತ ಪ್ರಸನ್ನನಾಗಿ ಶಿವೆಯ ಕನ್ಯಾದಾನವನ್ನು ಯಥೋಚಿತ ಸಾಂಗತೆಯನ್ನು ಮಾಡಿದನು. ಬಳಿಕ ಅವನ ಬಂಧುಗಳು ಭಕ್ತಿಪೂರ್ವಕ ಶಿವೆಯನ್ನು ಪೂಜಿಸಿ ನಾನಾ ವಿಧಿ ವಿಧಾನಗಳಿಂದ ಭಗವಾನ್ ಶಿವನಿಗೆ ಉತ್ತಮ ದ್ರವ್ಯವನ್ನು ಸಮರ್ಪಿಸಿದರು. ಹಿಮಾಲಯನು ಬಳುವಳಿಯಾಗಿ ಅನೇಕ ಪ್ರಕಾರದ ದ್ರವ್ಯ, ರತ್ನ ಪಾತ್ರೆಗಳು, ಒಂದು ಲಕ್ಷ ಸುಸಜ್ಜಿತ ಗೋವುಗಳು, ಒಂದು ಲಕ್ಷ ಅಲಂಕರಿಸಿದ ಕುದುರೆಗಳು, ಕೋಟ್ಯಾವಧಿ ಆನೆಗಳು, ಅಷ್ಟೇ ಸುವರ್ಣ ಜಡಿತ ರಥಗಳು ಮುಂತಾದುವನ್ನು ಕೊಟ್ಟನು. ಈ ಪ್ರಕಾರ ಪರಮಾತ್ಮ ಶಿವನಿಗೆ ವಿಧಿಪೂರ್ವಕ ತನ್ನ ಮಗಳಾದ ಕಲ್ಯಾಣಮಯೀ ಪಾರ್ವತಿಯನ್ನು ದಾನ ಮಾಡಿ ಹಿಮಾಲಯನು ಕೃತಾರ್ಥನಾದನು. ಬಳಿಕ ಶೈಲರಾಜನು ಕೈಜೋಡಿಸಿಕೊಂಡು ಪ್ರಸನ್ನತೆಯಿಂದ ಯಜುರ್ವೇದದಲ್ಲಿ ವರ್ಣಿತವಾದ ಸ್ತೋತ್ರಗಳಿಂದ ಪರಮೇಶ್ವರ ಶಿವನನ್ನು ಸ್ತುತಿಸಿದನು. ಅನಂತರ ವೇದವೇತ್ತ ಹಿಮಾಚಲನ ಅಪ್ಪಣೆಯಂತೆ ಮುನಿಗಳು ಬಹಳ ಉತ್ಸಾಹದಿಂದ ಶಿವೆಯ ತಲೆಯ ಮೇಲೆ ಅಭಿಷೇಕ ಮಾಡಿದರು ಮತ್ತು ಮಹಾದೇವನ ಹೆಸರನ್ನು ಹೇಳುತ್ತಾ ಆ ಅಭಿಷೇಕದ ವಿಧಿಯನ್ನು ಪೂರ್ಣಗೊಳಿಸಿದರು. ಮುನಿಯೇ, ಆ ಸಮಯದಲ್ಲಿ ಬಹಳ ಆನಂದದಾಯಕ ಮಹೋತ್ಸವವು ನಡೆಯುತ್ತಿತ್ತು.